ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ಬೇಸಿಗೆಗಾಲದಲ್ಲಿ ಇನ್ನೊಂದು ನೀರಿನ ಸಮಸ್ಯೆ ಏನಪ್ಪ ಅಂದರೆ, ಬೋರ್ವೆಲ್ ಒಳಗಡೆ ನೀರಿದ್ರೂ ಈ ರೀತಿ ನೀರು ಮೀಡಿಯಮಾಗಿ ಬರ್ತಾ ಇರುತ್ತೆ. ಏನು ಪ್ರಾಬ್ಲಮ್ ಆಗಿರ್ಬೋದು? ಪೈಪ್ ಹೋಲಾಗಿದ್ದರೆ ಈ ರೀತಿ ನೀರು ಮೀಡಿಯಮಾಗಿ ಬರ್ತಾ ಇರುತ್ತೆ. ಬೋರ್ವೆಲ್ಲಲ್ಲಿ ನೀರಿಲ್ಲ ಅಂದರೆ ಯಾವ ರೀತಿ ಪ್ರಾಬ್ಲಮ್ ಗೊತ್ತಾಗುತ್ತೆ ನಮಗೆ ಅಂದ್ಬಿಟ್ಟು ನೀವು ಕೇಳ್ಬೋದು. ಈ ವಿಡಿಯೋದಲ್ಲಿ ನೋಡ್ಬೋದು ಫ್ರೆಂಡ್ಸ್, ನೀರು ಪ್ರೆಷರಾಗಿ ಬಂದ್ಬಿಟ್ಟು ನಿಂತಿ ನಿಂತಿ ಬರ್ತಾ ಇದೆ. ಈ ರೀತಿ ನಿಂತಿ ನಿಂತಿ ಬತ್ತು ಅಂದರೆ ಬೋರ್ವೆಲ್ಲಲ್ಲಿ ನೀರಿನ ಸೋರ್ಸು ಕಮ್ಮಿ ಆಗಿದೆ. ಇದಕ್ಕೇನು ಮಾಡ್ಬೋದಪ್ಪ ಅಂದರೆ, ಬೋರ್ವೆಲ್ ಡ್ರಿಲ್ಲಿಂಗ್ ಮಾಡಿರ್ತಾರೆ ಒಂದು ಮುನ್ನೂರು ಅಡಿ, ಇವ್ರು ಮೋಟ್ರ್ ಬಿಟ್ಕೊಂಡಿರೋದು ಇನ್ನೂರು ಅಡಿ ಇರುತ್ತೆ. ಆವಾಗ ಇನ್ನು ಪೈಪು ಮೂರು ಲಂತೋ ನಾಲ್ಕು ಲಂತೋ ಬಿಟ್ಟಾಗ ನೀರಿನ ಎಳೆ ಏನಾರ ಕೆಳಗಡೆ ಇತ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ನೀರಾಗುತ್ತೆ. ನೀರೇನಾರ ಮೀಡಿಯಮಾಗಿ ಒಂದೇ ಸಮ ಬೀಳ್ತಾ ಇತ್ತು ಅಂದರೆ, ಮೊದಲಿಂದ ನೀರು ಕಮ್ಮಿ ಆಗಿ ನೀರು ಒಂದೇ ಸಮ ಬೀಳ್ತಾ ಇತ್ತು ಅಂದರೆ ಈ ರೀತಿ ಪೈಪ್ ಹೋಲಾಗೋ ಚಾನ್ಸ್ ತುಂಬ ಇರುತ್ತೆ. ಇವಾಗವರೆಗೂ ನಮ್ಮ ವೀಡಿಯೋಗಳನ್ನ ನೋಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ.